ಈ ಜಗತ್ತಿನೊಳಗ ಇತಿಹಾಸ ಪೂರ್ಣ ಏನಾದ್ರೂ ಉಳಿಬೇಕಾಗಿತ್ತು ಅಂದ್ರೆ ನೀ ಏನು ದಾನ ಮಾಡಿದ್ದೀಯಲ್ಲ, ಹಸದವಂತೂ ತನ್ನ ಕೊಟ್ಟಿಯಲ್ಲ, ಅವನ್ನ ಫೋಟೋ ಇಟ್ಟು ಮೆರೆಸ್ತಾರ. ಸತ್ತವ್ರನ್ನೆಲ್ಲರನ್ನು ಮೆರೆಸಂಗಿಲ್ಲ. ಯಾರ ದಾನ ಕೊಟ್ಟಾರ, ಯಾರು ಇನ್ನೊಬ್ರಿಗೆ ಉಪಕಾರ ಮಾಡ್ಯಾರ, ಯಾರು ಇನ್ನೊಬ್ರಿಗೆ ಒಳ್ಳೇದು ಮಾಡ್ಯಾರ, ಅವ್ರನ್ನ ಮಾತ್ರ ಜನ ನೆನೆಸ್ತಾರ, ಫೋಟೋ ಇಟ್ಟು ಪೂಜೆ ಮಾಡ್ತಾರ. ಆ ರೀತಿಯೊಳಗ ನಾವ್ ಎದಕ್ಕೆ ಶರಣರಾಗಬೇಕು ಅಂತಂದ್ರ, ಕೇವಲ ಸಂಸಾರ ಮಾಡೋದು ಏನ್ ದೊಡ್ಡದಲ್ಲ ತಾಯಂದಿರ. ಗಂಡ, ಹೆಂಡತಿ, ಮಕ್ಕಳು, ರೊಕ್ಕ, ರೂಪಾಯಿ, ಆಸ್ತಿ, ಅಂತಸ್ತು ಏನ್ ದೊಡ್ಡದಿದು? ಇದನ್ನ ಕೋಟಿ ಕೋಟಿ ಲಕ್ಷ ಲಕ್ಷ ಮಂದಿ ಎಲ್ಲ ಅದನ್ನ ಮಾಡಿ ಹೋಗ್ಯಾರ. ಇಲ್ಲಿ ಹುಟ್ಟಿದವರೆಲ್ಲರೂ ಗಂಡ ಹೆಂಡತಿ ಆಗ್ಯಾರ. ಇಲ್ಲಿ ಏನು ಪಾರಮಾರ್ಥ ತೋ ರಾಜದಾರಿ, ಪಾರಮಾರ್ಥ ನಾಹಿ ತೋ ಬಿಕಾರಿ. ಈ ಜಗತ್ತಿನೊಳಗ ಯಾವನ ಮಣಿಯೊಳಗ ದೇವರ ವಾಸದ, ಯಾರ ದಾನ ಮಾಡ್ತಾರ, ಯಾರ ಧರ್ಮ ಮಾಡ್ತಾರ, ಯಾರ ಪುಣ್ಯ ಪರೋಪಕಾರ ಮಾಡ್ತಾರ, ಮಣಿಯೊಳಗ ಯಾವತ್ತೂ ದೇವರ ಕಾರ್ಯಗಳನ್ನು ಯಾರು ಮಾಡ್ತಾರಲ್ಲ ಅವ್ರ ಬಡವರಿದ್ರು ಅವನ ರಾಜ ಇದ್ದಂಗಂತ ರಾಜದಾರಿ. ಊರಾಗ ದೊಡ್ಡ ಸಾಹುಕಾರ ಅದಾನಂದ್ರು ಅವನ ಮನ್ಯಾಗ ದಾನ ಇಲ್ಲ, ಧರ್ಮ ಇಲ್ಲ, ಮಹಾತ್ಮರು ಬರಂಗಿಲ್ಲ, ಪುಣ್ಯ ಇಲ್ಲ, ಪರೋಪಕಾರ ಇಲ್ಲ, ಅವನ ಮನೆಯೊಳಗ ದೇವರ ವಾಸಸ್ಥಾನ ಇರ್ಲಿಲ್ಲ, ದೇವರ ನಾಮಸ್ಮರಣೆ ಇರ್ಲಿಲ್ಲ ಅಂದ್ರ ಅವ ಎಷ್ಟು ಸಾಹುಕಾರ ಅದಾನಂದ್ರುನು ಅವ ಬಿಕಾರಿ. ಪಾರಮಾರ್ಥ ತೋ ರಾಜದಾರಿ. ಯಾವನ ಮನಿಯೊಳಗ ಪರಮಾರ್ಥ ಅದ, ಪರಮಾತ್ಮನಿಗೆ ಜಾಗದ, ಅವನ ದಾರಿ ಹೆಂಗಂತಂದ್ರ ರಾಜದಾರಿ. ಪಾರಮಾರ್ಥ ನಾಹಿತೋ, ಯಾವನ ಮನ್ಯಾಗ ಪರಮಾರ್ಥ ಇಲ್ಲ, ಪರಮಾತ್ಮನ ಇಲ್ ಧ್ಯಾನ ಇಲ್ಲ, ಅವ ಎಂತ ಸಾಹುಕಾರಿದ್ರು ಬಿಕಾರಿ ಅಂತ ಬರೀತಾರೆ. ಅದಕ್ಕ ಎರಡನ್ನು ನಡೆಸ್ಕೊಂಡು ಹೋಗ್ಬೇಕ ತಾಯಂದಿರ. ಏನು? ಭಗವಂತನ ಧ್ಯಾನ, ಭಗವಂತನ ಚಿಂತನೆ, ಭಗವಂತನ ಪ್ರಾರ್ಥನೆ. ನೀವು ಹೆಂಗಂತಂದ್ರ ದೇವ್ರ ದೇವರನ್ನ ನಿಮ್ಮ ಮನೆಗೆ ಓಡಿ ಬರ್ಬೇಕು, ಹಂಗ ಭಕ್ತಿ ಮಾಡ್ಬೇಕು. ಭಕ್ತಿ ಮಾಡೋದಾದ್ರೆ ಹೆಂಗ ಭಕ್ತಿ ಮಾಡ್ಬೇಕಂದ್ರೆ ಅವನ ಓಡಿ ಬರ್ಬೇಕು. ಗೋರಾ ಕುಂಬಾರನ ಮನೆಗೆ ಓಡಿ ಬರ್ಲಿಲ್ಲ, ದೋಷ ಬಿಟ್ಟವೇ ಮನೆಗೆ ಓಡಿ ಬರ್ಲಿಲ್ಲ, ಪಾಂಡವರ ಮನೆಯೊಳಗೆ ಎಲಿ ತೆಗೆದ್ರೆ ಕೃಷ್ಣ ಪರಮಾತ್ಮ. ಇಷ್ಟೇ ನೀವು ನೆನೆಸ್ಬೇಕು ಅವನಿಗೆ. ಹೆಂಗ ನೆನೆಸ್ಬೇಕಂದ್ರ ಓಡಿ ಬರ್ಬೇಕವ. ಇವ್ರು ನಮ್ಮವ್ರಂತ ತಿಳ್ಕೊಂಡು ಕೂನ ಹಿಡಿದು ಓಡಿ ಬರ್ಬೇಕವ. ನನ್ನ ನೆನೆಸಕತ್ತಾಳ ನಮ್ಮ ತಾಯಿ, ನನ್ನ ಹೆಣ್ಮಗಳು, ನಮ್ಮವ್ವ ಅಂತ ತಿಳ್ಕೊಂಡು ಓಡಿ ಬರ್ಬೇಕ ಪರಮಾತ್ಮ. ಹಂಗ ಅವನ ಧ್ಯಾನ, ಅವನ ಚಿಂತನೆ, ಅವನ ಭಕ್ತಿ ಮಾಡ್ಬೇಕು. ಭಕ್ತಿ ಅಂತಂದ್ರ ನಿಮ್ಗೆ ಗೊತ್ತಿರ್ಬೇಕು, ಸೋಮು ಇವತ್ತೇ ಹಚ್ಕೊಂಡು ಕೊಳ್ಳಾಗ ದೊಡ್ಡ ರುದ್ರಾಕ್ಷ ಹಾಕೊಂಡು ಅಡ್ಡಾಡ್ರ ಭಕ್ತಿ ಅಂತ ತಿಳಿದಿರವ ಅಲ್ಲ, ಅದು ಅದು ನಾಟಕ ಮಾಡ್ದಂಗ. ಆದ್ರ ಅವನಿಗೆ ಗೊತ್ತಿರ್ಬೇಕು, ನಮಗ್ ಗೊತ್ತಿರ್ಬೇಕು. ಹಂಗ ಭಕ್ತಿ ಮಾಡ್ಬೇಕು. ಹಂಗ ಭಕ್ತಿ ಮಾಡಿದ್ರ ದೇವ್ರ ತಾನ ಓಡಿ ಬರ್ತಾನ್ರಿ ಅವ. ನಿಮ್ಗೆ ಗೊತ್ತಿರ್ಬೇಕು. ನೂಲಿ ಚಂದಯ್ಯ ಅಂತ ಒಬ್ಬ ಶರಣಿದ್ದ. ನೂಲಿ ಚಂದಯ್ಯ ಅವನ ಕೆಲಸ ಏನಂತಂದ್ರೆ ಹಗ್ಗ ಮಾಡೋದು. ನೂಲಿ ಚಂದಯ್ಯ ಅಂದ್ರೆ ಭಜಂತ್ರಿ ಪೈಕಿ, ಭಜಂತ್ರಿ ಪೈಕಿ ನೂಲಿ ಚಂದಯ್ಯ ಹಗ್ಗ ತಯಾರು ಮಾಡೋದು ಅವನ ಕೆಲಸ. ಬಸವಣ್ಣವ್ರ ಕಾಲದೊಳಗೆ ಅವನು ಒಬ್ಬ ದೊಡ್ಡ ಶರಣ ನೂಲಿ ಚಂದಯ್ಯ. ಅವ ಏನ್ ಮಾಡ್ತಿದ್ದ ಅಂತಂದ್ರ ಬೇರೆ ಏನೂ ಇಲ್ಲ, ಹಗ್ಗ ಮಾಡೋದು. ಹಗ್ಗ ಹೆಂಗಂತಂದ್ರ ಈಗೆಲ್ಲ ಎಲ್ಲ ಟೆಕ್ನಾಲಜಿ ಬಹಳ ಮುಂದುವರೆದವ್ರಿ. ಆದ್ರ ಆಗಿನ ಕಾಲದಾಗ ನಾವು ಸಣ್ಣದಾಗ ನಮ್ಮಲ್ಲಿ ಬೆಳಗ್ಲಾಗ ಬಸ್ ಸ್ಟ್ಯಾಂಡ್ ಅಲ್ಲೇ ಕೇರಿಗೆನ ಇದೈತ್ರಿ, ಭಜಂತ್ರಿ ಅವ್ರ ಓಣ್ ಐತಿ. ಅವ್ರ ಹಗ್ಗ ಹೆಂಗ್ ಮಾಡ್ತಿದ್ರ ಅಂದ್ರೆ ಆಗಿನ ಕಾಲದಾಗ ಈ ಕೈ ಮೇಲಿಗೆ ಇದ್ವಲ್ಲ, ಕೈ ಮೇಲಿಗೆ ಕೊಯ್ಯುದು, ಕೋದ್ ಅವತರನ ಒಂದ್ ತಿಂಗಳ ಗಂಟ್ಲೆ ನೀರಾಗ ನೆನೆ ಇಡುದು. ಗೈಮೇಲಿಗೆ ಕೋದು, ಹಸಿ ಗೈಮೇಲಿಗೆನ ಕೋದು ತಿಂಗಳ ಗಂಟ್ಲೆ ನೆನೆ ಇಡುದು. ನೆನೆ ಇಟ್ಟು ಅವ್ ನೆನದ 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 ಒಂಥರ ಹಾಕಿದ್ದು. ಅವತರನ್ನ ತಂದ ಈ ವಯಸ್ಸಾದವ್ರ ಕೈ ಕೊಡ್ತಿದ್ರು ಅವರು. ಅವ್ರು ಕೂತು ಹಿಂಗ ತೊಡಿ ಬಿಡಕ್ ಅದನ್ನಿಟ್ಟು ಟರ್ ಟರ್ ಹಿಂಗ್ ಸೀಳ್ತಿದ್ರು ಅವ್ರು. ಹಿಂಗ್ ತರ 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 ಸೀಳುದು, ಸೀಳಿ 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 ಅದ್ ಹೆಂಗಂತಂದ್ರ ಆ ದಾರದ ಗತಿ ಆಕಿತ್ತು. ಅದನ್ನ ತಗೊಂಡು ಮತ್ತೆ ಹೋಗಿ ಒಂದ್ ತಿಂಗಳು ನೆನೆ ಇಡುದು. ನೆನೆ ಇಟ್ಟದೆಲ್ಲ ಗಂಜಿ ಬಿಡ್ತಿತ್ತು ಅದು. ಅದನ್ನ ತಗೊಂಡ ಹೊರಿ ಇಟಿ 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 ಹೊರಿ ಕಟ್ಟಿ ಆ ನೀರಾಗ ಹೋಗಿ ಒಂದ್ ದೊಡ್ಡ ಕಲ್ಲಿಟ್ಟು ರಾಪ್ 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 ಬಡಿತಿದ್ರು. ಬಡದು ಅದೇನಂತಂದ್ರ ಒಂಥರ ನೂಲು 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 ಬೆಳ್ಳಗ್ ಹಾಕಿತ್ತು ಅದು. ಅದೇನಂತಂದ್ರ ಅದು ನೂಲಿನ ಗತಿ ಆಗ್ತಿತ್ತು. ಅದನ್ನ ತಗೊಂಡ ಸಣ್ಣಂಗೆಲ್ಲ ಇದನ್ನ ಮಾಡ್ಕೊಂಡು ಆ ಮುಂದೆ ಆ ಹುಡುಗನ ಹಿಂಗ ತಿರುವವನ್ ಹಚ್ತಿದ್ರು. ಅವ್ರು ಹಿಂಗ್ ತಿರುವವನ್ ಹಚ್ತಿದ್ರು. ಇಲ್ಲಿ ತೊಡೆ ಬಿಟ್ಕೊಂಡು ಒಂದ್ ತೆಗೆದು ಅದಕ್ಕೆ ಹಚ್ಚೋದು, ಹಿಂಗ್ ತೆಗೆದು ಹಚ್ಚೋದು, ಅವ ಹಂಗ ಹೋಗುದು. ಹಂಗ ನೂಲು ಚರಿ ಮಾಡಿ ಚರಿ ದಮ್ ಮಾಡಿ ಇಡು ದೊಡ್ಡ ಹಗ್ಗ ಮಾಡ್ತಿದ್ರು. ಇದು ನೇಮ. ಆ ನಂತರ ಆಪ್ ಅಂತ ಇರ್ತಿತ್ತು, ಕೊಯ್ಕೊಂಡ್ ಬರ್ತಿದ್ರು. ಆ ನಂತರ ಹುಲ್ಲು ಅಂತ ಇರ್ತಿದ್ರು, ಕಡ್ಕೊಂಡ್ ಬರ್ತಿದ್ರು. ದಂಗಡಿ ಅಂತ ಸಿಗ್ತಿತ್ತು, ಅದನ್ನ ಕೊಯ್ಕೊಂಡ್ ಬರ್ತಿದ್ರು. ಅದಕ್ಕೆ ಕಸಬರಿಗೆ ಮಾಡೋದು ಎಲ್ಲಾನು ಮಾಡ್ತಿದ್ರು ಅವರು. ಎಲ್ಲಾನು ಮಾಡಿ ಏನಪ್ಪಾ ಅಂತಂದ್ರೆ ಕಸಬರಿಗೆ ಮಾಡೋದು, ಬುಟ್ಟಿ ಮಾಡೋದು, ದಂಗಡಿ ಕಸಬರಿಗೆ ಮಾಡೋದು, ಹುಲ್ಲಿನ ಕಸಬರಿಗೆ ಮಾಡೋದು, ಹಗ್ಗ ಮಾಡೋದು. ಅವ್ರ ಕಾಯಕ ಅದು, ಭಜಂತ್ರಿ ಅವ್ರ ಕಾಯಕ. ನಿಮ್ಗೆ ಹೇಳ್ತೀನಿ, ಸಮಾಜದ ಋಣ ಪ್ರತಿಯೊಬ್ಬರ ಮೇಲೂ ಬಹಳ ದೊಡ್ಡದದ. ಭಜಂತ್ರಿಗಳದಾರಂತ ನಮಗೆಲ್ಲ ನಡೆದದ, ಕಟ್ಟ ಮಾಡೋರದಾರಂತ ನಮ್ದೆಲ್ಲ ನಡೆದದ, ಇಸ್ತ್ರಿ ಮಾಡೋರದಾರಂತ ನಮ್ದು ನಡೆದದ, ಅಗಸರದಾರು ಬಟ್ಟೆ ತೊಳಿತಾರಂತ ನಮ್ ನಡೆದದ. ಆ ನಂತರ ನೋಡ್ರಿ ನೀವು ಎಲ್ಲರೂ ಕೆಲ್ಸಕ್ಕೆ ಬರೋರದಾರಂತ ನಡೆದದ. ಸಮಾಜದ ಋಣ ಎಲ್ಲರ ಮ್ಯಾಗ ಬಹಳ ಅದ ರೀ. ಯಾರೂ ಸಮಾಜವನ್ನು ಬಿಟ್ಟು ಬದುಕಲಿಕ್ಕೆ ಆಗಂಗಿಲ್ಲ. ನಿಮ್ಗೆ ಗೊತ್ತಿರ್ಲಿ, ನಾವು ಹುಟ್ಟಿದಾಗ ನಾವು ಹುಟ್ಟಿದಾಗ ಎಲ್ಲಾ ಸಮಾಜದವ್ರು ಓಣ್ಯಾನವ್ರು ಬಂದು ನಮ್ಮ ಹೆಸರಿಟ್ಟಾರ್ರಿ. ಬರೇ ನಮ್ಮವ್ವ ಅಪ್ಪ ಇಬ್ಬರ ತೊಟ್ಟದ ಕುರ್ರ ಅಂದಿಲ್ಲ. ಬರ್ರಿ ನನ್ನ ಮಗ ಹುಟ್ಟ್ಯದ, ನನ್ನ ಮಗಳು ಹುಟ್ಟ್ಯದ ಬರ್ರಿ ಅಂತ ಆ ಓಣ್ಯಾವ್ರನ್ನ ಈ ಓಣ್ಯಾವ್ರನ್ನ ಆ ಸಮಾಜದವ್ರು ಇವ್ರು ಎಲ್ಲರನ್ನು ಕರೆದು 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 ಒಟ್ಟರನ್ನು ಕರೆದು ಹೆಸರಿಟ್ಟಾರ. ನಾವು ಹುಟ್ಟಿದಾಗ ಹೆಸರಿಟ್ಟಿದ್ದು ಈ ಸಮಾಜ. ಕೊನೆಗೆ ನಾ ಸತ್ತಾಗ ಕೊನೆಗೆ ಸತ್ತಾಗ ನನ್ನ ಹೆಣಕ್ಕೆ ಹೆಗಲು ಕೊಡೋದು ಈ ಸಮಾಜ. ನನ್ನ ಹೆಣಕ್ಕೆ ಹೆಗಲು ಕೊಡೋದು ಈ ಸಮಾಜ. ಮನ್ಯಾನವ್ರ ಅಟ್ಟ ಹೋದ ಮಣ್ಣು ಕೊಡಕ ಬರಂಗಿಲ್ಲ. ಸತ್ತ ಮೂರು ಸತ್ತು ನಿನ್ನ ಕುಣಿಸಿದ್ರ ಮೂರು ತಾಸು ನೋಡದ ಇಡೀ ಊರಿನ ಎಲ್ಲ ಸಮಾಜದವ್ರು ಬಂದು ನಿನ್ನ ಹೆಣ ಶೃಂಗಾರ ಮಾಡಿ ಓದು ಕೊಡುದು ಸಮಾಜದ. ಅದಕ್ಕೆ ಸಮಾಜಕ್ಕೆ ಮರ್ಯಾದೆ ಕೊಟ್ಟು ನಾವು ಬಾಳೆ ಮಾಡಬೇಕು, ಸಮಾಜಕ್ಕೆ ಕಿಮ್ಮತ್ತು ಕೊಟ್ಟು ಬದುಕೋಬೇಕು. ಒಬ್ಬೊಬ್ರು ಅಂತಿರ್ತಾರ, ಯಾರ್ದೇನ್ ನಂದು <laughs> ತಮ್ಮ, ಯಾರ್ದೇನ್ ಅನ್ಬೇಡ, ಇಂಥವ್ರು ಬಾಳ ಮಂದಿ ಹೋಗ್ಯಾರ, ಇಂಥವ್ರು ಬಾಳ ಮಂದಿ ಹೋಗ್ಯಾರ. ಬರೇ ಕಟಿಂಗ್ ಮಾಡೋ ಮುಂಜಾನೆ ಎದ್ದು ದಾಡಿ ಮಾಡಕ ಕಟಿಂಗ್ ಮಾಡಕ್ ಬರ್ಲಿಲ್ಲ ಅಂದ್ರ ಒಂದ್ ವರ್ಷಕ್ಕೆ ಕಡ್ಡಿ ಕಡ್ಡಿ ಆಗಿ ಕುಂಡಿರ್ತಿ. ಹೌದಿಲ್ರಿ? ಮತ್ತ ಕಡ್ಡಿ ಕಡ್ಡಿ ಯಾಕ್ರಿ ಅವನು ಪುಗುಶಟಿ ಮಾಡ್ತಾನ, ರೊಕ್ಕ ಕೊಡ್ತೀವಲ್ಲ ಅಂದ್ರ ರೊಕ್ಕ ಕೊಟ್ರ ಅವನ ಮಾಡ್ಬೇಕಲ್ಲ. ಮತ್ತೊಬ್ಬ ಬ್ಯಾರೆದ ಅವನ ತಕ್ಕ ಹೋಗಿ ಆ ಸ್ವಾಮಿಗಳ ಮನೆ ಮುಂದೆ ಹೋಗಿ ಕಟ್ಟ ಮಾಡ್ರಿ.
ಅವ ನೂರು ರೂಪಾಯಿ ತಗೋತಾನ, ನಿನ್ಗೆ ಐದ್ನೂರು ಕೊಡ್ತಾನ ಮಾಡಂದ್ರ ಅವ ತಾನ ಯಾಕೆ ಹೋತಾನ, ನಾ ಯಾರು ಗೊತ್ತದ ನಿನಗ, ನಾ ಸ್ವಾಮಿ ಅದನಿ. ಅವನೇ ಮಾಡ್ಬೇಕು, ಎರಡು ರೊಕ್ಕ ಕೊಟ್ರು ಅವನೇ ಮಾಡ್ಬೇಕಲ್ಲ. ಅದಕ್ಕೆ ಸಮಾಜದ ಅವಶ್ಯಕತೆ ಬಾಳದ. ಅದಕ್ಕೆ ಬಸವಣ್ಣವ್ರು ಇವ್ರನ್ನೆಲ್ಲ ಯಾಕೆ ಕುಡಿಸಿದ? ಹಡಪದ ಅಪ್ಪಣ್ಣ ಲಿಂಗಪ್ಪ ಜಗಳ ತೆಗೆದಂತ್ರಿ. ಕೊಳ್ಳಾಗ ನನ್ನ ಕಟ್ಕೊಂಡು ಒಂದು ದಿನ ಹೂ ಅನ್ನುವಲ್ಲಿ, ಪತ್ರಿ ಅನ್ನುವಲ್ಲಿ, ಲಿಂಗ ನೀರ್ ಅನ್ನುವಲ್ಲಿ, ಒಂದಿಟ್ಟು ನೈವೇದ್ಯ ಅನ್ನುವಲ್ಲಿ ನಿಮ್ಮನ್ನು ಜಗಳ ತೆಗಿತಾವ ನಿಮ್ಗೆ ಕೇಳಿಸುವತ್ರಿ ಗದ್ದಲ್ದಾಗ. ನಿಮ್ಮ ಕೊಳ್ಳಾಗ ಹೋದಾವ ನೋಡ್ರಿ, ನಮ್ಮ ಅವುಗಳು ಲಿಂಗ ಕಟ್ಕೊಂಡಿರ್ತಾರ, ಅವಕ್ಕೆ ವರ್ಷದಾಗ ಒಂದ್ ಮೇರೆ ನೀರ್ ಹಾಕತ್ತಾರೋ ಇಲ್ಲೋ ಯಾಂಬಲ್ಲ. ಏನ್ ನೀರ್ ಹಾಕಂಗಿಲ್ಲ ಬಿಡಂಗಿಲ್ಲ. ಯಾರು ಸ್ವಾಮಿಗಳು ಬಂದಾಗ ಯಾರ್ದಾರ ಗೊಂಡಗಡೆ ಗುಂಡುಗಡೆ ಇಸ್ಕೊಂಡು ಕೊಳ್ಳ ಹಾಕೊಂಡು ಮತ್ತೆ ನಮಸ್ಕಾರ ಮಾಡಿ ಅವ್ರದ್ದು ಅವ್ರು ಕೊಟ್ಬಿಡು. ಅವ ಲಿಂಗಪ್ಪ ಅವ ಅಂದ ಕೊಳ್ಳಾಗ ಕಟ್ಕೊಂಡ ನಾ ಸರಿಯಾಗಿ ಪೂಜೆ ಮಾಡುವಲ್ಲ, ಇವನು ಗೋಳ ಮಾಡ್ಬೇಕಂದ ಅವ ಲಿಂಗಪ್ಪ. ಲಿಂಗಪ್ಪ ಅಂದ್ರೆ ಯಾರು? ನಿಮ್ಮೂರಾಗ ಯಾರ ಲಿಂಗಪ್ಪ ಅಂದ್ರೆ ಆ ಲಿಂಗಪ್ಪ ಅಲ್ಲ. ಮತ್ತ ಲಿಂಗಪ್ಪ ಅಂದ್ರ ಕೊಳ್ಳಾಗಿರ್ತಕ್ಕಂಥ ಲಿಂಗಪ್ಪ. ಈ ಲಿಂಗ ಅಂತಂದ್ರ ನೀವು ಬೇರೆ ಏನು ತಿಳ್ಕೊಬೇಡ್ರಿವ. ಈ ಕೈಯಾಗಿನ ಲಿಂಗ ಬಸವಣ್ಣವ್ರು ಏನ್ ಹೇಳ್ತಾರಂದ್ರ ಇದು ಸಾಕ್ಷಾತ್ ಪರಮಾತ್ಮ. ಕೊಳ್ಳಾಗಿನ ಲಿಂಗ ಏನದಲ್ಲ, ಇದು ಕಲ್ಲಂತ ತಿಳ್ಕೊಬೇಡ್ರಿ, ಇದು ಕಾಂತಿ ಅಂತ ತಿಳ್ಕೊಬೇಡ್ರಿ. ಇದೇನಂತಂದ್ರ ಸಾಕ್ಷಾತ್ ಪರಮಾತ್ಮ ಅದ. ಏನಂತಾನ ಬಸವಣ್ಣ ಒಂದು ವಚನದೊಳಗೆ ಯಾರೋ ಅಂತಾರ, ಏನಂತಂದ್ರ ಲಿಂಗಕ್ಕೆ ಶಿಲೆಯೆಂದವಗೆ, ಗುರುವಿಗೆ ನರನೆಂದವಗೆ, ನಾಯಕ ನರಕ ತಪ್ಪದು. ನೋಡು ಶರಣರು ಹೆಂಗಂತಾರ, ನೀ ಅಕಸ್ಮಾತ್ ಕೊಳ್ಳಾಗ ಕಟ್ಕೊಂಡದ ಲಿಂಗಕ್ಕೆ ಕಲ್ಲಂದಂದ್ರ, ದೀಕ್ಷಾ ತಗೊಂಡ ಗುರುವಿಗೆ ನರ ಮನುಷ್ಯ ಅಂದಂದ್ರ ನಿನಗ ಸೀದಾ ನರಕ ನರಕ ಪ್ರಾಪ್ತಿ ಆಗತ್ತದ. ಇದು ಕೈಯಾಗಿನ ಲಿಂಗಪ್ಪ, ಅದು ಕಲ್ಲಲ್ಲ, ಅದು ಕಾಂತಿ ಅಲ್ಲ, ಅದು ಸಾಕ್ಷಾತ್ ಪರಮಾತ್ಮ ಅದ. ಅದಕ್ಕೆ ಬಸವಣ್ಣವ್ರು ಒಂದು ಚಂದೊಳಗ ಅಂತಾರ ನೋಡ್ರಿ, ಏನಂತಂದ್ರ ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ನೀವೆನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ನೋಡ್ರಿ ಬಸವಣ್ಣವ್ರು ಎಷ್ಟು ಚಂದ ಬರೀತಾರ, ಲಿಂಗದ ಬಗ್ಗೆ ಕಲ್ಪನೆ ಹೇಳ್ತಾರ. ಲಿಂಗ ಅಂದ್ರೆ ಬೇರೆ ಯಾರು ಅಲ್ಲ, ಯಾರು ಅಲ್ಲ, ಪರಮಾತ್ಮ. ಅವನ ಸ್ವರೂಪ ಹೇಳಿದ್ರು ನೋಡ್ರಿ ಬಸವಣ್ಣವ್ರು. ಏನು ಜಗದಗಲ, ಇವು ಎಷ್ಟು ಅಗಲದಾನಂದ್ರ, ಎಷ್ಟು ದಪ್ಪದಾನಂದ್ರ ಜಗದಗಲ, ಈ ಜಗತ್ ಎಡದಾಡ್ದದ ನೋಡ್ರಿ, ಅಷ್ಟು ದೊಡ್ಡವದಾನಂತ ಪರಮಾತ್ಮ. ಅವನ ಅಗಲ ಎಡದಾಡದ ಜಗದಗಲ. ಮುಗಿಲಗಲ, ಮತ್ತು ಮುಗುಲ ಮ್ಯಾಲ ಆಕಾಶ, ನೀವು ಎಡದು ಎಷ್ಟು ದೂರ ಹೋಗಿರ್ಲ ಅಷ್ಟು ದೂರ ಪರಮಾತ್ಮ ಅದಾನಂತ. ಜಗದಗಲ ಮುಗಿಲಗಲ ನಿಮ್ಮಗಲ, ಹೇ ಪರಮಾತ್ಮ, ನಿಮ್ಮ ಅಗಲ, ನಿಮ್ಮ ಆಳ, ನಿಮ್ಮ ಅಸ್ತಿತ್ವ ಎಷ್ಟು ದೊಡ್ಡದದ ಅಂದ್ರ ಈ ಜಗತ್ತಿನ ತುಂಬ ನೀನಾದಿ, ಈ ಆಕಾಶದ ತುಂಬ ನೀನಾದಿ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ. ಪರಮಾತ್ಮನ ಕಾಲು ಎಷ್ಟು ದೂರದವಂತಂದ್ರ ಈ ಲೋಕದ ಕೆಳಗೆ ಏಳು ಲೋಕದವಂತ್ರಿ. ಎಟ್ರಿ ಹೋಗಿ ಬಂದಾರಣ ಯಾರ? ಎಲ್ಲಿದ್ರಿ ಸ್ವಾಮಿ? ನಾವ್ಯಾಕೆ ಹೋಗ ಯಾವ ಲೋಕಕ್ಕೂ ಹೋಗಿಲ್ಲ ನಾವು, ಇದ ಲೋಕದಾಗ. ಮ್ಯಾಲ ಹ್ಮ್ ನೆನಪತ್ತಿಗೆ ಬೇಡ ಸ್ವಾಮಿ ನಮಗದು. ಮ್ಯಾಲ ಕೆಳಗ ಇದ್ದದಟ್ಟ ನೆನಪತ್ತಿಗೆ ಅಂತಿರಲ್ಲ. ಕೆಳಗೆ ಏಳು ಲೋಕದವ, ಅತಳ, ವಿತಳ, ಸುತಳ, ತಳಾತಳ, ರಸಾತಳ, ಮಹಾತಳ, ಪಾತಾಳ. ನೋಡ್ರಿ, ಅದಕ್ಕಂತಿರ್ತಾರ ನೋಡ್ರಿ, ಯಾರು ನಿನ್ನ ಪಾತಾಳಕ್ಕ ಅಟ್ಟಿನ ನಿನ್ನ ಅಂತಾರ ನೋಡ್ರಿ. ಲಾಸ್ಟ್ ಅದು ಪಾತಾಳ ಲೋಕ. ಈ ಇದನ್ನ ಹಿಡ್ಕೊಂಡ ಏಳು ಲೋಕದ ಕೆಳಗ ಪಾತಾಳದ ನೋಡ್ರಿ. ಅದಕ್ಕೆ ಅವ್ರ ಏನಂತಾರ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ. ಈ ಲಿಂಗಪ್ಪನ ಪಾದ ಎಷ್ಟು ಉದ್ದದಾವ ಅಂದ್ರ ಏಳು ಲೋಕದ ಕೆಳಗ, ಪಾತಾಳದ ಕೆಳಗ, ಮತ್ತ ಅತ್ತತ್ತ ಇನ್ನ ಮತ್ತ ದೂರ ಅದಾವಂತವ್. ಅವನ ಕಾಲನ ಅಟ್ಟು ಉದ್ದದಾವ ಲಿಂಗಪ್ಪನ ಕಾಲ. ಆನಂತರ ಅವನ ಮುಖ ಬ್ರಹ್ಮಾಂಡದಿಂದ ತತ್ತ ಮ್ಯಾಲ ಏಳು ಲೋಕದವಂತ್ರಿ. ಆ ಏಳು ಲೋಕದ ಲಾಸ್ಟ್ ಏಳನೇ ಲೋಕ ಬ್ರಹ್ಮಾಂಡ. ಭೂಲೋಕ, ಭುವರ್ಲೋಕ, ಸುವರ್ಲೋಕ, ಹಿಂಗ ಲಾಸ್ಟ್ ಬ್ರಹ್ಮಾಂಡ. ಅದ್ರ ಮ್ಯಾಲ ಅವನ್ తెలిಯದಂತ. ಯಾರ್ದು? ಈ ಲಿಂಗಪ್ಪಂದು. ಮತ್ತು ಇಟ್ಟು ದೊಡ್ಡ ಪರಮಾತ್ಮ ಈಟಗಾಳ ಯಾಕೆ ಬಂದಾನಂತಂದ್ರ ಅವ್ರಂತಾರ ಬಸವಣ್ಣವ್ರ ಏನಂತಂದ್ರ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ, ನೀವೆನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ, ನನ್ನ ಪ್ರೀತಿಗೆ ನನ್ನ ಭಕ್ತಿಗೆ ಇಟ್ಟು ದೊಡ್ಡವಿದ್ದವ ಇಟ್ಟು ಸಣ್ಣಾಗಿ ಬಂದಿಯಲ್ಲಯ್ಯಪ್ಪ, ಎಷ್ಟು ನಿನ್ನ ಪೂಜಾ ಮಾಡಿದ್ರು ನನಗ ಋಣ ತೀರಂಗಿಲ್ಲ ಅಂತ ಬಸವಣ್ಣ ಅಂತಾನ. ಅటు ದೊಡ್ಡವ ಸಣ್ಣವಾಗ್ಯಾನ ಯಾರ ಸಲಾಗಿ? ಬಸವಣ್ಣವ್ರ ಸಲಾಗಿ, ಭಕ್ತರ ಸಲುವಾಗಿ. ನೀವು ಒಮ್ಮೆ ನೋಡ್ರಿ, ನೀವು ಮನ್ಯಾಗ ಆ ಮೊಮ್ಮಗ ಇರ್ತದ ನೋಡ್ರಿ, ಮೊಮ್ಮಗ ಅಂಬಿಗಾಲ ಚಾಡ್ತಿರ್ತದ ಇಲ್ಲ? ಮೊಮ್ಮಗ ಅಂಬಿಗಾಲ ಆಡಕ್ ಹಚ್ಚ ಆಡಕ್ ಹಚ್ಚಂದ್ರ ಮುತ್ಯಾಗ ಎಪ್ಪತ್ತು ವರ್ಷ ಆಗ್ಯಾವ, ಮೊಮ್ಮಗ ಅತ್ತಿಂದ ಅಂಬಿಗಾಲ ಚಾಯಿ ಉಯಿ ಮಾಡ್ಕೋತ ಬರ್ತಿರ್ತದ ಅದು. ಇವ್ ಮುತ್ಯಾನು ಇತ್ತಾಗಿಂದ ಅಂಬಿಗಾಲ ಹಚ್ಚ ಹೋಗ್ಕ ನೀವ, ಇವನು ಅಂಬಿಗಾಲ ಸಣ್ಣ ಹುಡುಗರತ್ತೆ ನಡ್ಕೋತ ಹೋಗ್ಕಾನ. ಯಾರ ಸಲಾಗಿರಿ? ಮೊಮ್ಮಗನ ಸಲಾಗಿ. ಅದ ಓಣ್ಯಾಗ ಹಂಗ ಹೋಗಣ್ ನೋಡುನು, ಅಂಬಿಗಲಚ್ಚ ಮುತ್ಯಾಗ ಹೋಗಂಗಿಲ್ಲ. ಆದ್ರ ಪಡಿಸಲ್ಯಾಗ ಹಾಲ್ನ್ಯಾಗ ಪರಿಶಾಗ ಆ ಮೊಮ್ಮಗನ ಸಲಾಗಿ ಬಿದ್ದು ಹೊಳ್ಯಾಡ ಆಡ್ತಾನ, ಗಿಲಿಗಿಂಚಿ ಆಡಿಸ್ತಾನ. ಯಾರ ಸಲಾಗಿ? ಮೊಮ್ಮಗನ ಸಲುವಾಗಿ. ಹಂಗ ಪರಮಾತ್ಮ ಭಕ್ತರ ಸಲುವಾಗಿ, ನಿಮ್ಮ ಸಲುವಾಗಿ ಇಟ್ಟು ದೊಡ್ಡವ ಇದ್ದವ ಸಣ್ಣವಾಗಿ ಬಂದ ಈ ಕೈಯಾಗ ಕೂತಾನ. ಅವ ಸಾಕ್ಷಾತ್ ಪರಮಾತ್ಮ. ಅವನಿಗೆ ಸಿಟ್ಟು ಬಂತಂತ್ರಿ. ಏನಂತಾರ, ಏನಿವ್ ನೂಲಿ ಚಂದಯ್ಯ ಬರೇ ಕೆಲಸ ಮಾಡಕ್ ಹೋಗ್ತಾನ, ನನ್ನರ ಪೂಜೆ ಮಾಡೋಲ್ಲ ಅಂತ ತಿಳ್ಕೊಂಡು ಒಂದಿನ ಆಪ್ ಕೊಯ್ಯಾಕತ್ತಿದಂತ್ರಿ, ಹುಲ್ಲು ಕೊಯ್ಯಾಕತ್ತಿದಂತ. ಹಳ್ಯಾಗ ಕೆರ್ಯಾಗ ಕೆರಿ ದಂಡಿಗೆ ಹುಲ್ಲು ಕೊಯ್ಯುವಾಗ ಬಗ್ಗೆ ಬಗ್ಗೆ ಹುಲ್ಲು ಕೊಯ್ಬೇಕ್ರಲ್ಲ, ಮತ್ತೆ ಹಿಂಗ್ ಬಾಯಿ ಬಾಯಿ ಹುಲ್ಲು ಕೊಯ್ಯುವಾಗ ಕೊಳ್ಳಾಗ ಅರಿವಾಗಿನ ಲಿಂಗಪ್ಪ ಕಟ್ಕೊಂಡಿದ್ದವ ನೂಲಿ ಚಂದಯ್ಯ, ಅವ ದೇವರಂದಂತ ಕೊಳ್ಳಾಗಿನ ಲಿಂಗಯ್ಯ, ಈಗ ಪಾಡಗಪ್ಪ ಒಂದಿಟ ಜಿಗದ ಬಾವ್ಯಾಗ ಬಿದ್ದು ಬಿಡುನು, ಇಲ್ಲೇ ಕೆರೆಯಾಗ ಬಿದ್ದು ಬಿಡುನು, ಹಳದಾಗ ಬಿದ್ದು ಬಿಡುನು, ನೋಡುನು ಹೆಂಗ್ ಮಾಡ್ತಾನ ಅಂತ ಹೇಳಿ ಅವ ಕೊಳ್ಳಾಗಿನ ಲಿಂಗಪ್ಪ ಬೇಕತ್ತ ಏನ್ ಮಾಡ್ದಂದ್ರ, ಇವ್ ಬಗ್ಗೆ ಬಗ್ಗೆ ಕೊಯ್ಯಾಕತ್ತದ ಅಗರ್ಕ ಟನಲ್ ಅಂತ ತಾನ ನೀರಾಗ ಬಿದ್ದಂತ ಲಿಂಗಪ್ಪ. ಆ ಲಿಂಗಪ್ಪ ಬಿದ್ದು ಕೂಡಲೇ ತಗೊಂಡು ಕೊಳ್ಳ ಹಾಕೋಬೇಕಲ್ಲ, ಅವ ಕೊಳ್ಳ ಹಾಕೋಲಿಲ್ಲ, ಬಿದ್ದನಿಲ್ಲ ಬೀಳಿ ಮಗ ಅಂದವ.
ನೂಲಿ ಚಂದಯ್ಯ ಅವನಿಗೂ ಗೊತ್ತಿತ್ತದು. ಏನಂತಂದ್ರ ಇವ ಬೇಕತ್ಲೆ ಹಿಂಗ ಮಾಡಾಕತ್ತಾನ ಅಂತ ತಿಳ್ಕೊಂಡು ನೂಲಿ ಚಂದಯ್ಯನಿಗೂ ಗೊತ್ತಿತ್ತು. ಯಾಕಂದ್ರ ತಾಯಿ ಗುಣ ಮಗಳ ಗುಣ ತಾಯಿಗೆ ಗೊತ್ತಾಗತ್ತಾವ, ತಾಯಿ ಗುಣ ಮಗಳಿಗೆ ಗೊತ್ತಾಗತ್ತಾವ. ಅವರಿಬ್ರು ಏನಪ್ಪಾ ಅಂತಂದ್ರ ಅಪ್ಪ ಮಗನ ಸಂಬಂಧ ಇದ್ದಂಗ, ಪರಮಾತ್ಮ ಅಂದ್ರ ತಂದಿದ್ದಂಗ, ಪರಮಾತ್ಮ ಅಂದ್ರ ತಾಯಿ ಇದ್ದಂಗ. ಬಸವಣ್ಣವ್ರು ಹೇಳ್ಯಾರಲ್ಲ ಏನು, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ, ಕೂಡಲ ಸಂಗಮ ದೇವ, ಹಾಲಲದ್ದು ನೀರಲದ್ದು ನಿಮ್ಮ ಧರ್ಮ. ಇದ ಮಾತನ್ನ ಭಗವದ್ಗೀತಾ ಹೇಳ್ತದ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ದ್ರವಿಣಂ ಮಮ ದೇವ ದೇವ ಸರ್ವ ದೇವಶ್ಚ ದೇವಃ. ಭಗವದ್ಗೀತಾ ಹೇಳ್ತದ. ಅದನ್ನೇ ಕನ್ನಡ ಕೇಳಿಸಿದ್ರು ಬಸವಣ್ಣವರು. ತಂದೆ ನೀನು, ತಾಯಿ ನೀನು, ಇಬ್ಬರದು ತಾಯಿ ಮಗನ ಸಂಬಂಧದ. ಅವ ಕೆಳಗೆ ಬಿದ್ದು ಕೂಡಲೇ ತಗೋತಾನಂತ ಲಿಂಗಪ್ಪ. ಹೋಗ್ಲಿ, ಏನು ಹೋಗ್ಯಲ್ಲ, ಇನ್ನು ಹೊಳ್ಳಿ ತಗೊಳ್ದ ಬೇಡ ಅಂತ ತಿಳ್ಕೊಂಡ ಹಂಗ ಹುಲ್ಲು ಕೈಯಾಗ ಹತ್ತಿದ. ಅವ ಬಿದ್ದು ಲಿಂಗಪ್ಪ ಅಂದ, ಅರೆ ಯಾಕೋ ತಗೊಳವಲ್ಲ ಅಂದವ, ಒಳಗ್ ಹಾಕೊಳ್ಳವಲ್ಲ ನನ್ನ ಅಂತ ತಿಳ್ಕೊಂಡು ಹಂಗ ನೋಡ್ದ ನೋಡ್ದ ಈಗ ಹಾಕೋತಾನ. ಬಹುತೇಕ ಎಲ್ಲ ಕೋದ ನಂತರ ತಗೋತಿರ್ಬೇಕಂತೇಳಿ ಗಪ್ಪ ಕೂತ ಲಿಂಗಪ್ಪ ನೀರಾಗ ಬಿತ್ತದ ಪಾಪ. ಎಲ್ಲ ಕೊಯ್ಯುದಾಯ್ತು, ಈಗ ತಗೋಲಿಲ್ಲ. ಅರೆ ಹರಿ ಕಟ್ಟಿ ತಗೋತಿರ್ಬೇಕಂದ, ಹರಿ ಕಟ್ಟಿದ ತಗೋಲಿಲ್ಲ. ತಲೆ ಮೇಲೆ ಇಟ್ಕೊಂಡು ನಡೆದ ಅವ ಅಲ್ಲೇ ಬಿದ್ದ ಲಿಂಗಪ್ಪ. ಅವ ಅಂದ ಸುಳ್ಳ ಬಿದ್ದಿಲ್ಲ ಮರ ಅಂತವ. ಹಂಗಾರೆ ಹಾಕೋದಾಗ ಅವ್ನ ಕೊಳ್ಳಗಾರ ಇದ್ ನಾನು ಇಲ್ಲಿ ನೀರಾಗ ಏನು ಮಾಡ್ಲಿ ಅಂತ ತಿಳ್ಕೊಂಡ ಅವ ಬಿಟ್ಟು ಹೊಂಟ. ಏನ್ ಮಾಡ್ಬೇಕು ನೋಡ್ದ, ಅವೇನ್ ದಾದ ಮಾಡ್ಲಿಲ್ಲ ಲಿಂಗಪ್ಪನ. ಸೋಮ ಸೀದಾ ಮಣಿಗೆ ಹೋದ. ಮಣಿಗೆ ಹೋಗಿ ಹಗ್ಗ ಮಾಡ್ಕೋತ ಕುಂತ. ಇವ ಲಿಂಗಪ್ಪ ಲಿಂಗಯ್ಯ ಬಿದ್ದ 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 ಅವಂಗ ಒಂದ ಇವೇನು ಅಷ್ಟು ಸರಳ ಮನುಷ್ಯ ಅಲ್ಲ ಮರ, ಏನ್ ಹೆಂಗ್ ಮಾಡ್ಬೇಕಂತ ತಿಳ್ಕೊಂಡ ಆ ಇಟಕ ಲಿಂಗ ಏನಿತ್ ನೋಡ್ರಿ, ನೀರಾಗ ಬಿದ್ದಿತ್ ನೋಡ್ರಿ, ಅದು ಬಾಲಕನ ರೂಪ ತಾಳಿದ ಪರಮಾತ್ಮ. ಸಣ್ಣ ಹುಡುಗನ ರೂಪ ತಾಳಿ ನಾ ಏನ್ ಮಾಡ್ಬೇಕಂದ್ರ ಚಂದಯ್ಯನ ಮನೆಗೆ ಹೋಗ್ಬೇಕಂದವ. ಯಾಕಂದ್ರೆ ಬ್ಯಾರೆ ಲಿಂಗ ಯಾರು ಕಟ್ಕೊಳಂಗಿಲ್ಲ, ಯಾರ ಲಿಂಗಪ್ಪನು ಯಾರು ಕೊಳ್ಳ ಹಾಕೊಳಂಗಿಲ್ಲ, ಅವ್ರವ್ರ ಲಿಂಗಪ್ಪ ಅವ್ರವ್ರಿಗೆ. ಇನ್ ನನ್ಯಾರು ಕೊಳ್ಳ ಹಾಕೋತಾರ, ನನಗ ಅವನೇ ಗತಿ, ಅವ ಬಿಟ್ರೆ ಬೇರೆ ಯಾರು ಇಲ್ಲ ಅಂತ ತಿಳ್ಕೊಂಡು ಸೀದಾ ಸಣ್ಣ ಹುಡುಗಾಗಿ ನಡ್ಕೋತ ಬಂದ ನೂಲಿ ಚಂದಯ್ಯನ ಬಾಗಲ್ದಾಗ ನಿಂತ. ಯಾರ್ರಿ? ಪರಮಾತ್ಮ. ಪರಮಾತ್ಮ ಲಿಂಗಯ್ಯ ಬಾಗಲ್ದಾಗ ನಿಂತ ಹಿಂಗ ಹಣಿಕ್ ಹಾಕಾಕತ್ತಿದ. ಲಿಂಗಯ್ಯ ಹಿಂಗ ಹಣಿಕ್ ಹಾಕಾಕತ್ತಿದ, ಅವ ಚಂದ ಹಿಂಗ ದೂರ ಹಾಕಾಕತ್ತಿದ. ಬಂದಾನೆ ಒಂದವ ಬಂದಾನ, ಬರ್ರಿ ನೋಡುನು ಏನ್ ಮಾಡ್ತಾನ ಅಂತ ತಿಳ್ಕೊಂಡು ಇವ ದೂರ ಹಾಕಾಕತ್ತಿದ. ಅವ ಹಣಿಕ್ ಹಾಕಿದಂಗ ಹಣಿಕ್ ಹಾಕಿದಂಗ ದೂರ ಮಾಡಾಕತ್ತಾನ. ನಡಬರಕ ಬಂದ, ಚಂದಯ್ಯ ನನ್ ತಪ್ಪಾಗೈತು ಅಂದ ದೇವ್ರ, ನಾ ಬೀಳ್ಬಾರ್ದಾಗಿತ್ತು ನಿನ್ ಕೊಳ್ಳಾಗಿದ್ದು, ನಾ ಬೀಳ್ಬಾರ್ದಾಗಿತ್ತು ಬಿದ್ದೀನಿ, ಹೆಂಗಾರ ಮಾಡಿ ನಾನು ಕೊಳ್ಳಾಗ ಹಾಕೋರಪ್ಪ ಅಂತ ಪರಮಾತ್ಮ ಕೇಳಾಕತ್ತಾನ. ಅವ ಅಂದ, ಏನೊಮ್ಮೆ ಹಾಳಾಗಿ ಹೋಗಿಯಲ್ಲ, ಹೋಗ್ಬಿಡು ಹೊಳ್ಳಿ ನೀನು ಸಹವಾಸ ಬೇಡ ಅಂದವ. ನೋಡ್ರಿ, ದೇವರಿಗೆ ಮಾತಾಡೋ ತಾಕತ್ತು ಬರ್ಬೇಕಲ್ಲ, ಅದು ಶರಣರಿಗಲ್ದ ಬೇರೆ ಯಾರಿಗೂ ಇಲ್ಲ. ದೇವರಿಗೆ ಮಾತಾಡೋ ತಾಕತ್ತ ಶರಣರಿಗೆ ಯಾರ್ದು ಅಲ್ಲದ ಬೇರೆ ಯಾರಿಗೂ ಇಲ್ಲ. ಅವ ಹೇಳ್ತಾನ ನೋಡ್ರಿ, ಪರಮಾತ್ಮ ಬಾಗಲ ದಾಟಿ ಒಳಗ ಬರವಲ್ಲ. ಯಾಕಂದ್ರ ಚಂದಯ್ಯನ ಆಜ್ಞೆ ಇಲ್ಲ ಅಂತ ಒಳಗ ಬರಂಗಿಲ್ಲ. ಹೊರಗ ನಿಂತಾನ ಬಾಗಲ ಹೊರಗ. ಎಷ್ಟು ದಿನ ರೀ? ಮೂರು ದಿನ ನಿಂತ ಚಂದಯ್ಯನ ಬಾಗಲದೊಳಗ ಪರಮಾತ್ಮ, ಗೊತ್ತಿರ್ಲಿ ನಿಮಗ. ಮೂರು ದಿನ ಚಂದಯ್ಯನ ಬಾಗಲದೊಳಗ ನಿಂತಾನ. ಹೋಗುತ್ತೊಮ್ಮಿ ಚಂದಯ್ಯ ನೋಡೋಯಪ್ಪ, ನನ್ ಕೊಳ್ಳ ಕಟ್ಕೊರೋ ಹಂಗ ಮಾಡ್ಬೇಡ ಅಂತಾನ. ಹೇ.
ಕಟ್ಕೊಳಂಗಿಲ್ಲ, ಒಮ್ಮೆ ಏನ್ ಹೋಗೋದು ಹೋಗ್ಲಿ ಅಂತ ತಿಳ್ಕೊಂಡು ಮೂರು ದಿನ ಆದ ನಂತರ ಕಟ್ಕೊಳ್ಳಾರಕ ಪರಮಾತ್ಮ ಸೀದಾ ಎಲ್ಲಿ ಹೋದಂದ್ರ ಬಸವಣ್ಣವ್ರ ಮನೆಗೆ ಹೋದಂತ್ರಿ. ಬಸವಣ್ಣವ್ರ ಮಹಾಮನಿ ಒಳಗೆ ಕುಂತಿದ್ರು. ಅವ್ರ ಮನೆಗೆ ಹೋಗಿ ಹೋಗಿ ಬಸವಣ್ಣವ್ರು ಗೊತ್ತಾಗ್ತದ, ಕಣ್ಣರಿಯದಿದ್ದರು ಕರುಳರಿಯದೆ ಕೂಡಲ ಸಂಘ. ನೋಡು, ಈ ಹುಡುಗನ ಗತೆ ಕಂಡ್ರು ಬಸವಣ್ಣ ಗೊತ್ತಾಯ್ತು, ಇವ ಹುಡುಗಲ್ಲ, ಇವ ಪರಮಾತ್ಮ. ಓಡಿ ಬಂದು ಸಾಷ್ಟಾಂಗ ನಮಸ್ಕಾರ ಹಾಕಿದ ಪರಮಾತ್ಮನಿಗೆ. ಬಸವಣ್ಣ ಎಬ್ಸಿದ, ಯಾಕೋ ಯಪ್ಪ, ಯಾಕೋ ತಂದೆ, ನೀ ಇಲ್ಲಿಗೆ ಬಂದಿ, ನೀ ಯಾರ ಕೊಳ್ಳಾಗಿನವ ಅಂದುಕೊಳ್ಳೆ, ನಾನು ನೂಲಿ ಚಂದೈನ ಕೊಳ್ಳಾಗಿನವ, ಮತ್ ಇಲ್ಯಾಕೆ ಬಂದಿ ಬಿಟ್ಟ, ಅವ ನನ್ನ ಹೊರಗೆ ಹಾಕ್ಯಾನ. ಒಂದ ಬಸವಣ್ಣ ಏನೇನಾಗ್ಯದ ಹೆಂಗೆ ಎಲ್ಲ ಕೇಳಿದಾಗ, ಇಲ್ಲ ನಾ ಒಂದಿಟ ಪೂಜಾ ಮಾಡ್ಕೊಳ್ಳಾರಕ ನಾ ಕೆಳಗೆ ಬಿದ್ದೀನಿ, ಮೂರು ದಿವಸದಿಂದ ಏನ್ ಕೆಳಗೆ ಬಿದ್ದೀನಿ, ನನಗೆ ನೀರಿಲ್ಲ, ನೈವೇದ್ಯ ಇಲ್ಲ, ಊಟ ಇಲ್ಲ. ದೇವ್ರ ನೈವೇದ್ಯ ಮಾಡ್ಬೇಕಲ್ರಿ ಇವ ಲಿಂಗ ಕೊಳ್ಳ ಕಟ್ಕೊಂಡ್ರೆ ಹಿಡಿತೀರಿಲ್ಲ. ಆ ನಂತರ ಪ್ರಭುದೇವ್ರಿಗೆ ಬಾನ ಮಾಡ್ತೀರಿಲ್ಲ, ನಿಮ್ಮ ಬಾನನು ಬಹಳ ಮಜಾರೇವ. ಹೆಂಗ ಬಾನ ಮಾಡ್ತೀರಿ ಅಂದ್ರ, ಊರ್ ದೇವರಿಗೆ ಹೋಳಿಗೆ ಮಾಡ್ತೀರಿ ಇಲಿ ಕಿವಿ ಅಟಟ, ಊರ್ ದೇವರಿಗೆ ಹೋಳಿಗೆ ಮಾಡ್ತೀರಿ ಇಲಿ ಕಿವಿ ಅಟಟ, ಮನ್ಯಾನ ದೇವರಿಗೆ ಹೋಳಿಗೆ ಮಾಡ್ತೀರಿ ಎಡ್ಡೆಡ್ ದೊಡ್ಡ ಇಡಿಡ್ ದೊಡ್ಡ ಮನ್ಯಾನ ದೇವರಿಗೆ. ನಾ ಮೊನ್ನೆ ಹೇಳಿನಿ, ನಮ್ಮ ಬೆಳಗಲಿ ಜಾತ್ರೆ ಒಳಗ ದೊಡ್ಡ ಹೋಳಿಗೆ ಮಾಡ್ತಾರೆ. ಮೊನ್ನೆ ಆಯ್ತು ನೋಡ್ರಿ ತೇರಿನ ದಿವಸ. ಹೋಳಿಗೆ ಹೆಂಗ್ ಮಾಡ್ತಾರಂತಂದ್ರ, ನಮ್ಮಲ್ಲಿ ಬಾಳ ದೇವ್ರದಾರ್ರಿ, ಬೆಳತನಕ ಹೋಳಿಗೆ ಮಾಡೋದು, ಬೆಳತನಕ ಬೆಳೆ ಹಾಕೋದು, ಹೋಳಿಗೆ ಮಾಡೋದ ಮಾಡೋದು. ಒಂದ್ ನೂರ್ ಎರಡ್ ನೂರ್ ಹೋಳಿಗೆ ಮಾಡಿದ್ರು ದೇವ್ರಿಗೆ ಬಾನ ಕೊಡಕ. ಎಟ್ಟಿಟ್ರಿ ಇಟ್ಟೆ ಇಟ್ಟಿಟ್ಟ ಸಣ್ಣ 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 ಹೋಳಿಗೆ ಅವು. ನಮ್ಮ ಓನ್ ಕೇಳ್ತಿದ್ದೆ, ಯೋ ಈಟಿಟ ಯಾಕೆ ಹೋಳಿಗೆ ಒಂದ್, ಏ ಅವು ದೇವ್ರಿಗೆ ಹೋಳಿದಾವ, ಅವ್ನು ಮುಟ್ಬೇಡ, ಅವು ದೇವ್ರು ಅದಾವ, ಅವ್ನು ಬೇಡ. ಮತ್ ಇವು ದೊಡ್ಡ ಅವ್ನು ನಡೀತದೆ ತಿನ್ನು ನೋಡ್ರಿ. ದೇವ್ರಿಗೆ ಅಂದ್ರೆ ಇಟ್ಟಿಟ್ಟ ಎಲ್ಲ ದೇವ್ರಿಗೆ ಕೊಟ್ಟು ಬಂದು ಆ ಮನ್ಯಾನ್ ದೇವ್ರಿಗೆ ಬೇಸರ ಆಗ್ತದಲ್ಲ ಅವುಗಳಿಗೆ ಬಾನ ಹಿಡ್ಯಾಕ. ಯಾಕ ಕೆಟ್ಟ ಬಿಸಿಲ್ರೆ, ಬಿಸಿಲಾಗ ಬಾನ ಕೊಟ್ಟು ಬೆಳತನಕ ಅಡಿಗೆ ಮಾಡಿ ಬಂದು ಮಕ್ಕೊಂಡ್ ಬಿಡ್ತಾವ ನಮ್ಮ ಅವುಗಳು. ಆ ನಂತರ ಮನ್ಯಾನ್ ದೇವ್ರಿಗೆ ಬಾನ ಹಿಡಿಬೇಕಲ್ಲ, ಆ ಸಣ್ಣ ಹುಡುಗರು, ಶಾಲೆ ಹುಡುಗರು, ಹೆಣ್ಣು ಹುಡುಗರು, ಏ ಬಾನ ಹಿಡಿ, ಮನ್ಯಾನ್ ದೇವ್ರಿಗೆ ಬಾನ ಹಿಡಿ ಅಂದ ಕೂಡಲೇ ಆ ಹುಡುಗರು ತಾಟ್ ತಗೊಂಡು, ಯಾವ ಮತ್ತೆ ಹೋಳಿಗೆ ಯಾವ ಹಚ್ಚಲಿ, ಸಣ್ಣ ದೊಡ್ಡ ದೊಡ್ಡ ಹಚ್ಚು ದೊಡ್ಡ. ಯಾಕಂದ್ರೆ ಮನ್ಯಾನ್ ದೇವ್ರಿಗೆ ರೀ ಅಲ್ಲೇ ಯಾರು ತಗೊಳವ್ರು, ತುಜ ಕಡೆ ಹಾತ ಮುಜ ಕಡೆ ಭಾತ, ಸುಮ್ ದೇವ್ರ ಕಡೆ ಕೈ ಮಾಡೋದಟ್ಟ, ಮತ್ತು ಹೋಳಿಗೆ ಹೊಟ್ಟೆ ಕಡೆ ನಾವು ದೊಡ್ಡ ಹಚ್ಚು ದೊಡ್ಡ. ಮತ್ತೆ ಏಸ್ ಹಚ್ಚಲೋ, ಯಾಟ್ ಹಚ್ಚಲೋ, ಐದ್ ಹಚ್ಚಲೋ, ಎಟ್ ಹನ್ನೊಂದು ಹಚ್ಚ, ಏನ್ ಅವೇನ್ ತಿನ್ನವ ಬಿಡವು, ಹನ್ನೊಂದು ಹಚ್ಚು ಇಪ್ಪತ್ತೊಂದು ಹಚ್ಚು, ಇಲ್ಲೇ ಮಾತ್ರ ನಾವ ತಿನ್ನವ್ರಲ್ಲ ಒಟ್ಟರು ಕೂಡಿ ಹನ್ನೊಂದು ಹಚ್ಚು ಇಪ್ಪತ್ತೊಂದು ಹಚ್ಚು. ದೇವ್ರಿಗಾದ್ರ ಇಟ್ಟಿಟ ಇಟ್ಟಿಟ್ಟ, ಆದ್ರ ಮಣ್ಯನವ್ರಿಗೆ ದೊಡ್ಡ ದೊಡ್ಡ. ಅವ ಅಂದ, ಮೂರು ದಿವಸ ಆಯ್ತು ನೀರಿಲ್ಲ, ಬಾನಿಲ್ಲ, ಬತ್ತಿಲ್ಲ, ಪುತ್ತನಿ ಮಾರಾಯ ಜಳಕಿಲ್ಲ, ಒಂದು ಹನಿ ನೀರ್ ಹಾಕಿಲ್ಲ, ಮತ್ತೆ ಹೆಂಗಾರ ಮಾಡಿ ನೀನಾ ದೇವ್ರ ಬಸವಣ್ಣ ಒಂದಿಟ್ಟ ನಡಬರ್ಕ್ ಹಿರ್ತಾನ ಮಾಡಪ್ಪ. ನೋಡ್ರಿ, ರೆಕಮೆಂಡೇಶನ್ ಬಂದ ದೇವ್ರ ಯಾರ ತಕರಿ? ಬಸವಣ್ಣವ್ರ ತಕ. ಹೆಂಗಾರ ಮಾಡಿ ಈಗ ನೀವು ಎಮ್ ಎಲ್ ಎ ತಕ ಹೋಗಿರ್ತಿರಲ್ಲ, ಏನಾರ ಕೆಲಸ ಇತ್ತಂದ್ರ ಎಮ್ ಎಲ್ ಎ ಕಿಂತ ಮೊದಲು ಆ ಪಿ ಎ ಎತ್ತಕ್ ಹೋಗ್ತೀರಿ, ಅಥವಾ ಎಮ್ ಎಲ್ ಎ ಪರಿಚಯ ಇದ್ದಾವ ಯಾವ ಇರ್ತಾನಲ್ಲ ಅವನ ತಕ ಹೋಗಿ ನಮ್ದ ಕೆಲಸ ಮಾಡ್ಸೋ ಮಾರಾಯ, ಇದಂತ ಹಿಂಗಾಯ್ತು ಮಾರಾಯ, ಇದನ್ನ ಮಾಡ್ಸತ್ತ. ಆ ಎಮ್ ಎಲ್ ಎ ಕೂಡ ಇದ್ದಾವ ಹೆಂಗ್ ಹೇಳ್ತೀರಲ್ಲ ಹಂಗ ಬಸವಣ್ಣವ್ರಿಗೆ ಹೆಂಗಾರ ಮಾಡಿ ನಮಗೇನ್ ಮಾಡಂತಂದ್ರ ಚಂದೈನ ಕೊಳ್ಳಾಗ ಕಟ್ಟಿಸಿ ಬಿಡಪ್ಪ ಅಂತ ತಿಳ್ಕೊಂಡು ಹೇಳಿದ ಕೂಡಲೇ ಬಸವಣ್ಣಂದ ಏನು ಮಾರಾಯ, ಮೊದಲ ಅವ್ನು ನಿಷ್ಠುರ್ ಶರಣ, ಕಾಯಕದ ಮೇಲೆ ಬಹಳ ನಿಷ್ಠ ಅವ, ನೋಡು ನಡಿ ಅಂತ ತಿಳ್ಕೊಂಡು ಬಸವಣ್ಣ ಬಂದ. ಚಂದ ಲಿಂಗಯ್ಯ ಹಿರಿಯರನ್ನ ಕರ್ಕೊಂಡು ಬಂದ. ಬಸವಣ್ಣ ಒಳಗೆ ಬಂದ ಕೂಡಲೇ ಬಸವಣ್ಣವ್ರ ಮ್ಯಾಗ ಬಹಳ ಪ್ರೀತವ. ಅರೆ ಅರೆ ಬಸವಣ್ಣವ್ರ ನಮ್ಮ ಮನೆಗೆ ಬಂದ ಕೂಡಲೇ ನೂರಿ ಚಂದ ಎದ್ದು ಬಂದವ ಸಾಷ್ಟಾಂಗ ನಮಸ್ಕಾರ ಹಾಕಿದ. ದೇವ್ರಂದ ಅದ್ ಮಾಡುವಲ್ಲ ಅವ, ಇದಂತಂದ್ರ ಬಸವಣ್ಣ ಬಂದ ಕೂಡಲೇ ಉದ್ದಕ ಸಾಷ್ಟಾಂಗ ನಮಸ್ಕಾರ ಹಾಕಿ ಬರ್ರಿಯಪ್ಪ, ಬಡವರ ಮನೆಗೆ ಭಾಗ್ಯ ಬಂದಂಗ ಆಯ್ತು, ಬಾ ಚಲೋ ಆಯ್ತು ಬಂದಂತ ತಿಳ್ಕೊಂಡು ಅವ್ರನ್ನ ಕರೆದು ಹಾಸಿ ಮ್ಯಾಲ ಕುಂಡಿಸಿ ನಮಸ್ಕಾರ ಮಾಡಿದ. ಹೊರಗೆ ನಿಂತವ ದೇವ್ರಂದವ, ಎಂತವದ ನೀವು ಅಂದವ. ಬಸವಣ್ಣ ಏನ್ ಒಳಗ್ ಹೋಗಲ್ಲ, ನನ್ನ ಧ್ಯಾನ ಮಾಡ್ತಾನವ. ಅವನು ದೇವ್ರನ್ನ ನನ್ನ ಹೊರಗೆ ನಿಂದಿರ್ಸಾನ, ಅವನ್ನ ಕರೆದು ಹಾಸಿ ಕುಂಡಿಸ್ತಾನಂತ ತಿಳ್ಕೊಂಡು ಇವ ಹೊರಗೆ ಲಿಂಗಪ್ಪಣ್ಣಾಗತ್ತಿದ. ಆದ್ರೂ ಒಳಗೆ ಬಸವಣ್ಣ ಅಂದ, ಯಾಕೋ ಚಂದಯ್ಯ ಮತ್ತೆ ಹಿಂಗಂತ ಬಂದನ ಪಾಪ ದೇವರ ಲಿಂಗಪ್ಪ ಲಿಂಗಯ್ಯ ನಿನ್ ಕೊಳ್ಳಾಗಿಂದ ದೇವರ ಮತ್ತು ಹುಚ್ಚು ಬಿದ್ದಾನಂತ ಏನ್ ತಪ್ಪಾಗಿತ್ತಂದಾನಲ್ಲ, ಏನ ದೇವ್ರ ಕಡೆ ಹಂಗ ಮಾಡಿಸ್ಕೋಬಾರ್ದಪ್ಪ, ಕೊಳ್ಳ ಕಟ್ಕೋ ಏನಾಗಂಗಿಲ್ಲ ಅನ್ಕೊಳ್ಳಿ. ಬಸವಣ್ಣಂದ, ಯಪ್ಪ ನೀ ಏನ್ ಮಾಡಂತಂದ್ರ ಬ್ಯಾರೆ ಏನ್ ಬೇಕಂತ ಹೇಳು, ನಿನ್ನ ಮಾತು ನಾ ಮೀರಂಗಿಲ್ಲ, ಇವನು ಬದ್ದಲ್ ಏನು ಹೇಳಕ್ ಹೋಗ್ಬೇಡ. ಯಾಕ ಅವ ಬೇರೆದವ್ರಿಗೆ ಓಟ್ ಹಾಕ್ಯಾನವ. ನಮ್ಮ ಮಂದಿ ಅಂತಾರ ನೋಡ್ರಿ, ಈ ಇವನು ಬದ್ದಲ್ ಕೆಲಸ ಮಾಡಂತ ಹೇಳ್ಬೇಡಿ, ಅವ ಈಗ ಅಟ್ಟ ನಮ್ಮ ತಗ ಬರ್ತಾನ, ಹೋಟ್ ಮಾತ್ರ ಅವ್ರಿಗೆ ಹಾಕ್ತಾನವ. ಹಂಗದ ನೀವು ದೇವ್ರ ಬರೋಬರಿಲ್ಲ ಬಸವಣ್ಣ ಅವ್ರೆ, ನೀವೇನ್ ಹೇಳ್ತೀರಿ, ಪ್ರಾಣ ಕೊಡಿದ್ರೆ ನಿಮಗೆ ಪ್ರಾಣ ಕೊಡ್ತೀನಿ, ಅವನು ಮಾತ್ರ ಕೊಳ್ಳ ಕಟ್ಕೊಳಂಗಿಲ್ಲ. ಅವ ಅಂದ ಇದೊಳ ಹೆಚ್ಚು ಮನ ಅನ್ನೋ ಅವ ಲಿಂಗಯ್ಯ ನಾ ದೊಡ್ಡ ಹಿರಿಯ ಅಂತ ನಾನು ಕರ್ಕೊಂಡು ಬಂದಾನ, ಮತ್ತೆ ನನ್ನ ಮಾತು ಕೇಳವಲ್ಲ ಅಂದ್ರೆ ನಂದು ಕಿಮ್ಮತ್ತು ಹೋಗ್ತದ ಯಾಮಲ್ ಅಂತ ತಿಳ್ಕೊಂಡು, ಇಲ್ಲ ಮರ ಹಂಗ ಮಾಡಬೇಡ, ಹೆಂಗಾರ ಮಾಡ, ಒಟ್ಟ ಕೊಳ್ಳ ಕಟ್ಬರೋ ಮರ ಅಂತಂದಾಗ ಏ ಹೇ ಒಟ್ಟ ಆಗಂಗಿಲ್ರಿ. ಅವ ಹೊರಗೆ ನಿಂತಿದ್ದಲ್ರಿ ಲಿಂಗಯ್ಯ, ಮತ್ತ ಬಸವನ ಕಡೆ ನೋಡಿ ಹೆಂಗಾರ ಮಾಡು, ಹೇಳು ಹೇಳು ಸಣ್ಣಿ ಮಾಡ್ತಿದ್ದವ, ಒಟ್ಟು ಕಟ್ಕೋ ಅಂತ ಹೇಳು, ಕೊಳ್ಳ ಕಟ್ಕೋ ಅಂತ ಹೇಳಿ, ಇನ್ನೊಮ್ಮೆ ನಾ ಬೀಳಂಗಿಲ್ಲ ಅಂತ ಹೇಳು. ಅವ ಹೇಳ್ತಿದ್ದ. ಇವ್ ಮತ್ತೆ ಬಸವಣ್ಣ ಹಂಗ ಮಾಡಂಗಿಲ್ಲ ಮರಾಯ, ಇನ್ನೊಮ್ಮೆ ಬೀಳಂಗಿಲ್ಲ, ಹೆಂಗಾರ ಮಾಡಿ ಕೊಳ್ಳ ಕಟ್ಕೊ ಅಂದ ಕೂಡಲೇ ಅವ ನೂಲಿ ಚಂದಯ್ಯ ಅಂದ, ಬಸವಣ್ಣವ್ರೆ ನೀವು ನನ್ನ ಕುತ್ತಿಗೆ ಹಗ್ಗ ತಂದಿರಿ, ಯಾಕಂದ್ರೆ ನಿಮ್ಮ ಮಾತು ನನಗೆ ಮೀರಾಕ ಬರಂಗಿಲ್ಲ, ಬೇರೆ ಯಾರು ಹೇಳಿದ್ರೆ ಅವನು ಒಳಗ್ ಕರ್ಕೊತಿದ್ದಿಲ್ಲ ನಾನು, ನೀವು ಹೇಳಕ್ ಬಂದರೆ ಅಂದ್ರೆ ನಿಮ್ಮ ಮಾತಿಗೆ ನಾನು ಕಿಮ್ಮತ್ತು ಕೊಡ್ತೀನಿ, ನಿಮ್ಮ ಮಾತು ನಾ ಮೀರಿನ ಅಂತಂದ್ರೆ ಈ ಬಸವ ಕಲ್ಯಾಣದಾಗ ಇರಾಕ ನನಗ ಜಾಗ ಇಲ್ಲ, ನೀ ನನ್ನ ದೇವರಿದ್ದಂಗ, ಈ ಈ ಈ ಪಾರಮಾರ್ಥ ದಾರಿಯನ್ನು ತೋರಿಸಿದ ಗುರು ನೀನು, ನೀ ಹೇಳ್ತಿ ಅಂದ್ರೆ ಅವನು ಕೊಳ್ಳಾಗ ಕಟ್ಕೋತೀನಿ, ಇಲ್ಲ ನಂಗಿಲ್ಲ. ಆದ್ರೆ ನಮ್ದೊಂದು ಕಂಡೀಷನ್. ಯಾರ್ರೀ? ನೂಲಿ ಚಂದಯ್ಯ. ನಮಗೊಂದು ಕಂಡೀಷನ್. ಆ ನಮ್ಮ ಕಂಡೀಷನ್ಕ್ಕೆ ಅವ ಹ್ಞೂ ಅಂದ ಅಂದ್ರ ನಾ ಅವನ ಕೊಳ್ಳ ಕಟ್ಕೋತೀನಿ, ಇಲ್ಲ ಅಂದ್ರೆ ಇಲ್ಲ. ಅವ ಬಸವಣ್ಣ ಏನ್ ಕಂಡೀಷನ್ ಹೇಳು ಅವನ ಅಂದವ, ಏನ್ ಕಂಡೀಷನ್ ನಿಂದು ಅಂತಂದಾಗ ಅವ ಹೊರಗೆ ನಿಂತೆಲ್ಲ ಕೇಳ್ತಿದ್ರಿ. ಮತ್ತ ಅವ ಒಳಗ ಬಾತದೆ ಅನ್ನುವಲ್ಲ, ಇವ ಹೊರಗೆ ನಿಂತೆಲ್ಲ ಕೇಳ್ತಿದ್ದವ. ಇವ ಬಸವಣ್ಣ ಅವನ ಕಡೆ ನೋಡಿದ, ಕಂಡೀಷನ್ ಕಂಡೀಷನ್ ಕೇಳ ಕೇಳ ಏನ್ ಕೇಳ ಅದು ನೋಡು, ಏನ್ ಕೇಳ ಅದನ್ನ ಮಾಡೋಣ ಅಂತೇಳಿ ಅವ್ನು ಹೊರಗೆ ನಿಂತಂದ. ಏನ್ ಹೇಳಪ್ಪ ನಿನ್ನ ಕಂಡೀಷನ್ ಅಂತಂದಾಗ, ಏನಿಲ್ಲ, ಅವ ಈಗೇನು ಬಿಟ್ಟು ಹೋಗ್ಯಾನ ನನ್ನ ಕೊಳ್ಳಗಿಂದ, ಹೊಳ್ಳೆ ನಾ ಅವನು ಕೊಳ್ಳಾಗ ಕಟ್ಕೊಂಡು ಪೂಜೆ ಮಾಡ್ಬೇಕಾದ್ರ ನನ್ನ ಕಂಡೀಷನ್ ಏನಂತಂದ್ರ, ಇವತ್ತಿನಿಂದ ಹಿಡ್ಕೊಂಡು ನಾ ಹೆಂಗ ಹುಲ್ಲು ತರ್ತಲ್ಲ ಹೋಗಿ ಕೊಯ್ಕೊಂಡು, ನಾ ಹೆಂಗ ಹುಲ್ಲು ತರ್ತಲ್ಲ ಹಂಗ ಅವನು ಹೋಗಿ ಹುಲ್ಲು ತಗೊಂಡು ಬರ್ಬೇಕು. ಹುಲ್ಲು ತಗೊಂಡು ಬಂದು ಅದನ್ನ ನೆನೆ ಇಟ್ಟು, ಅದನ್ನ ಕುಟ್ಟಿ, ಅದನ್ನ ಬಡದು, ಅದನ್ನ ಹಗ್ಗ ಮಾಡಿ, ಅದನ್ನ ಮಾರಿ ಬರ್ಬೇಕು. ಯಾರ್ರೀ? ದೇವ್ರ. ದೇವ್ರು ಮಾಡ್ಬೇಕಂತಿದ್ದೀನಲ್ಲ. ನೂಲಿ ಚಂದಯ್ಯ ಬಸವನವ್ರ ಮುಂದೆ ಕಂಡೀಷನ್ ಹೇಳಕತ್ತಾನ. ಅವ ನನಗತ್ತೆ ಹುಲ್ಲು ತರ್ಬೇಕು, ನೆನೆ ಇಡ್ಬೇಕು, ಅದನ್ನ ಹಗ್ಗ ಮಾಡ್ಬೇಕು, ಅದನ್ನ ಹೊಸಿಬೇಕು, ಹೋಗಿ ಮಾರಿ ಬರ್ಬೇಕು. ಆ ಮಾರಿದ ದುಡ್ಡು ಏನು ಬರ್ತಾವಲ್ಲ ಅದನ್ನ ತಗೊಂಡು ಬಂದು ನನಗತೆ ಒಬ್ಬ ಜಂಗಮನ್ನ ಕರೆದು ಅವನು ದಾಸೋಹ ಮಾಡಿ ಆ ನಂತರ ಅವನು ಪ್ರಸಾದ ಸ್ವೀಕಾರ ಮಾಡಿದ್ರ ಆ ನಂತರ ನಾ ಅವನು ಕೊಳ್ಳಾಗ ಹಾಕೋತಿಲ್ಲ ಇಲ್ಲ ಅಂದವ. ನೋಡ್ರಿ ಅಂತ ಕಂಡೀಷನ್. ಪರಮಾತ್ಮನ ಕಡೆಯಿಂದನೂ ಜಂಗಮ ತೃಪ್ತಿ ಮಾಡಿಸಿದ ಶರಣರು ಯಾರಾದ್ರೂ ಇದ್ರ ಅದು ಹನ್ನೆರಡನೇ ಶತಮಾನದ ನೂಲಿ ಚಂದಯ್ಯ ಅಂತಂದ್ರೆ ಏನ್ ತಪ್ಪಲಾಗಲ ತಪ್ಪಾಗಲಾರ್ದು ಪುಣ್ಯಾತ್ಮರ. ದೇವ್ರ ಕಡೆ ಕೆಲಸ ಮಾಡ್ತಾವ್ರಿ ಇವರು. ನಮ್ಮಲ್ಲಿ ದೇವಿನ ಕಡೆ ಕೆಲಸ ಮಾಡಿದ ಮಂದಿ ಐತಿ ನಮ್ಮಲ್ಲಿ. ದೇವಿನ ಕಡೆ ಕೆಲಸ ಮಾಡಿದವ್ರದಾರ, ದೇವ್ರ ಕಡೆ ಮಾಡಿಸಿದವ್ರಿಲ್ಲ. ದೇವ್ರ ಕಡೆ ಅವ ಹೇಳ್ದ ಬಸವಣ್ಣ, ನೋಡಪ್ಪ ಮತ್ತೆ ಹೆಂಗ ಹೆಂಗ ಅನ್ಕೂಲ ಮಾಡ್ತಾನ ಮಾಡ್ತಾನ ಅಂದವ. ನೋಡ್ರಿ, ಭಕ್ತರಿಗೆ ಅಂಜತಾನೆ ಪರಮಾತ್ಮ. ನಿಮ್ಗೆ ಗೊತ್ತಿರ್ಲಿ, ಯಾರು ನೀವು ಭಕ್ತರದಿರ್ಲ, ಕಾಸು ಭಕ್ತರದಿರ್ಲ, ಅವ್ರಿಗೆ ಅಂಜತಾನೆ ಪರಮಾತ್ಮ. ಆದ್ದರಿಂದ ಏನಪ್ಪಾ ಅಂತಂದ್ರೆ ನೂಲಿ ಚಂದ ಹೇಳ್ದಂಗ ಒಂದು ದಿನ ಕಾಯಕ ಮಾಡಿದ, ಒಂದು ದಿನ ಕಾಯಕ ಮಾಡಿ, ಒಂದು ದಿನ ಜಂಗಮ ತೃಪ್ತಿ ಮಾಡಿ ಬಂದು ಬಾಗಲದಾಗ ನಿಂತರ ಆಗ ಕೊಳ್ಳಾಗ ಕಟ್ಕೊಂಡಂತ ನೂಲಿ ಚಂದಯ್ಯ ತಾಯಿಂದಿರ. ಹಂಗ ಪರಮಾತ್ಮನನ್ನ ಗೆಲ್ಲುತ್ತಾರೆ. ಅದಕ್ಕ ಬಸವಣ್ಣವ್ರು ಒಂದು ವಚನದಾಗ ಹೇಳ್ಯಾರ ನೋಡ್ರಿ, ಯಾಕಪ್ಪ? ಜಂಬು ದ್ವೀಪ ನವಕಂಡ ಪೃಥ್ವಿಯೊಳಗೆ ಹೇಳಿರಯ್ಯ ಎರಡಾಳಿನ ಭಾಷೆಯ. ನೋಡ್ರಿ, ಎರಡಾಳಿನ ಭಾಷೆ. ಒಂದ್ ಕಡೆ ದೇವರ, ಒಂದ್ ಕಡೆ ಭಕ್ತರು, ಇಬ್ಬರಿಗೂ ಯುದ್ಧ. ಮತ್ತ ಅದರ ಇದು ನೂಲಿ ಚಂದ ಇದ್ದು ಮತ್ತ ಲಿಂಗ ಇದ್ದು. ಜಂಬು ದ್ವೀಪ ನವಕಂಡ ಪೃಥ್ವಿಯೊಳಗೆ ಕೇಳಿರಯ್ಯ ಎರಡಾಳಿನ ಭಾಷೆ, ಕೊಲುವೆನೆಂಬ ಭಾಷೆ ದೇವನದು, ಗೆಲುವೆನೆಂಬ ಭಾಷೆ ಭಕ್ತನದು. ನಿನ್ನ ಕೊಲ್ಲಲಾರ್ದ ಬಿಡಂಗಿಲ್ಲ ಅಂತ ದೇವ್ರಂತಾನ, ನಿನ್ನ ಗೆಲ್ಲಲಾರ್ದ ಬಿಡಂಗಿಲ್ಲ ಅಂತ ಭಕ್ತ ಅಂತಾನ. ಸತ್ಯವೆಂಬ ಕೂರಗಲವನೆ ಹಿಡಿದು ಸದ್ದು ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮ ದೇವ. ಕಡೆಗೆ ಯಾರು ಗೆದ್ರು ಅಂದ್ರ ಭಕ್ತರ ಗೆದ್ರಂತ, ಪರಮಾತ್ಮನೇ ಸೋತಂತ. ಎದಕ್ಕ? ಭಕ್ತಿಗೆ ಸೋಲ್ತಾನೆ. ನಿಮ್ಗೆ ಗೊತ್ತಿರ್ಬೇಕು, ಟೈಮರ ಬಹಳ ಆಯ್ತು. ಈ ಕೃಷ್ಣ ಪರಮಾತ್ಮ ಅದನ್ನ ನೋಡ್ರಿ, ಸಣ್ಣ ಹುಡುಗಿದ್ದಾಗ ಅವ್ರ ಓದೋದು ಓದೋದು ಕಂಬ ಕಟ್ತಿದ್ಲಂತ ಅವನು. ಬೇವಿನ ಗಿಡಕ್ಕೆ ಕಟ್ತಿದ್ಲಂತ್ರಿ, ಬಾಳ ಕಾಡ್ತಿದ್ದಂತ ಕೃಷ್ಣ. ಬೇವಿನ ಗಿಡಕ್ಕೆ ಓದೋದು ಹಗ್ಗ ತಗೊಂಡು ಕಟ್ತಿದ್ಲಂತ.
ಆನಂತರ ಹಾದ್ಯಾಗ ಮಣ್ಣು ತಿಂತಿದ್ದಂತ, ಅವ ಆಡ್ಕೋತ ಆಡ್ಕೋತ ಮಣ್ಣು ತಿಂತಿದ್ದಂತ. ಮಣ್ಣು ತಿನ್ನಕತ್ತಾನ, ಒಂದು ಬಡಗಿ ತಗೊಂಡು ಬಂದು ಅವ್ರವ್ವ ಹಿಂಗ ಗದ್ದ ಹಿಡಿದು ತೆರಿ ಬಾಯ್ ಬಾಯಿ ತೆರಿ, ಬಾಯಾಗ ಮಣ್ಣು ತುಂಬಿಕೊಡದಿ, ಮಣ್ಣು ತಿತ್ತಿ ಉಗುಳದನ ಅಂತ ತಿಳ್ಕೊಂಡು ಬೈಯಾಕತ್ತಿದಾಗ ಆ ಹುಡುಗ ಕೃಷ್ಣ ಹ್ಮ್ ಮಾಡ್ತಿದ್ದಂತ. ಏ ಹಂಗ ಮಾಡಬೇಡ, ಬಾಯಿ ತೆರಿ ಅಂತಂದಾಗ ಅಗಾರ್ಕ ಕೃಷ್ಣ ಪರಮಾತ್ಮ ಸಣ್ಣ ಬಾಯಿ ಹಿಂಗ ಅಗಾರ್ಕ ಬಾಯಿ ತೆರೆದು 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 ಬಾಯಿ ಹಿಡ್ದೊಡ್ದಂದ್ರಿ ನೀವು. ಈ ಮೊಸಳಿ ಬಾಯಿಕಿಂತ ದೊಡ್ಡದ ಹಿಂಗ ಇಷ್ಟು ದೊಡ್ಡದ ಬಾಯಿ ತೆರಿತಿದ್ದಂತ ಕೃಷ್ಣ. ಕೂ ಸಣ್ಣ ಹುಡುಗ, ಮೂರು ವರ್ಷದ ಎರಡು ವರ್ಷದ ಕೃಷ್ಣ ಪರಮಾತ್ಮ ಬಾಯಿ ತೆರಿ ಅಂದ್ಕೊಳ್ಳ ಹಿಂಗಿಷ್ಟು ದೊಡ್ಡ ಬಾಯಿ ತೆರಿತಿದ್ದ. ಆ ಬಾಯಿ ಒಳಗ ಏಳು ಲೋಕ ಕಾಣ್ತಿದ್ವು ಅಂತ. ಯಾರಿಗೆ? ಯಶೋದಾಗ. ಅವ್ರವ್ ಏನ್ ಮಾಡ್ತಿದ್ಲಂದ್ರ ಗಪ್ಪನ ಬಾಯಿ ಮುಚ್ಚುತ್ತಿದ್ಲಂತ. ಬಾಯಿ ಮುಚ್ಚೋ ಮಾರಾಯ, ಏನ್ ನಿನ್ನ ಬಾಯೋ ಏನದ ಬಕಾಸೂರೋ ಎಟ್ಟದ ಒಳಗ ಏನದನೋ ಅಂತ ಅಂದ. ಅಂದ್ರೆ ಕೃಷ್ಣ ಯಾಕೆ ಹಂಗ ಮಾಡ್ತಿದ್ಲಂದ್ರ, ನಾನೊಬ್ಬ ಅವತಾರಿ ಪುರುಷ ಪರಮಾತ್ಮ ಅನ್ನೋದು ನಮ್ಮ ಗೊತ್ತಾಗಲಂತ ಕೃಷ್ಣ ಹಂಗೆಲ್ಲ ತೋರಿಸ್ತಿದ್ದಂಗೆಲ್ಲ ಅವತಾರ. ಆದ್ರಾಕಿ ಒಂದು ಕ್ಷಣದೊಳಗ ಮಮತೆಯಿಂದ ಮಾಯಿಗೆ ಬಿದ್ದು ಇವ್ ನನ್ನ ಮಗ ಅಂತ ಮತ್ತೆ ಅದನ್ನ ಮರ್ತ ಬಿಡ್ತಿದ್ಲಕಿ. ಹೋದ ಹಗ್ಗ ಹಗ್ಗ ತಗೊಂಡ ಕಟ್ಟಿ ಬಿಡ್ತಿದ್ಲಂತ. ಆಗ ಕಟ್ಟುವಾಗ ಕೃಷ್ಣ ತಿಂದಂತ ಯಶೋದಾಗ, ಹೇ ಯಶೋಧ, ಕೃಷ್ಣ ತಿಂದಂತ ಕಟ್ಟುವಾಗ, ಹೇ ಯಶೋಧ, ನನ್ನ ಜಗತ್ತಿನೊಳಗ ಕಟ್ಟವ್ರು ಯಾರೂ ಇಲ್ಲ, ಇಡೀ ಜಗತ್ತನ್ನೇ ಕಟ್ಟವ್ ನಾನು. ಆದ್ರೆ ನೀ ಹಗ್ಗ ತಗೊಂಡು ಕಟ್ಟಕತ್ತಿದೆಯಲ್ಲ, ನೀನು ಈ ನೂಲಿನ ಹಗ್ಗ ಅಲ್ಲ, ಸರಪಣಿ ತಗೊಂಡು ಕಟ್ಟಿದ್ರು ನಾನು ಕಟ್ಟಕ್ ಆಗಂಗಿಲ್ಲ. ಆದ್ರೆ ನೀ ಕಟ್ಟುವ ಹಗ್ಗಕ್ಕೆ ನಾನು ಯಾಕೆ ಕಟ್ಟು ಬಿದ್ದಾನಂದ್ರ, ನಿನಗ ಹಗ್ಗ ಕಟ್ಟಕ ಯಾಕೆ ತಾಕತ್ತು ಬಂದದಂದ್ರ, ನೀ ಕಟ್ಟುವ ಹಗ್ಗ ಅದು ಹಗ್ಗ ಅಲ್ಲ, ಅದು ಭಕ್ತಿಯ ಪಾಶದ. ನೀ ಭಕ್ತಿಯನ್ನು ಹಗ್ಗದಿಂದ ಕಟ್ಟಕತ್ತಿದಿಲ್ಲ, ಅದಕ್ಕೆ ನಾ ಕಟ್ಟಿಸ್ಕೋತನ, ಇಲ್ಲ ಅಂದ್ರ ಸರಪಣಿನೂ ಕಟ್ಟಕ ನನಗ ಆಗಂಗಿಲ್ಲ ಅಂತ ಪರಮಾತ್ಮ ಹೇಳ್ತಿದ್ದಾನ. ಹಂಗ ಪರಮಾತ್ಮ ಎದಕ್ಕೆ ಸೋಲ್ತಾನಂದ್ರ ಭಕ್ತಿಗೆ ಸೋಲ್ತಾನ, ಪ್ರೀತಿಗೆ ಸೋಲ್ತಾನ, ವಿಶ್ವಾಸಕ್ಕೆ ಸೋಲ್ತಾನ, ದಾನಕ್ಕೆ ಸೋಲ್ತಾನ, ಧರ್ಮಕ್ಕೆ ಸೋಲ್ತಾನ ಪರಮಾತ್ಮ. ಅದಕ್ಕ ಪರಮಾತ್ಮನ ನಾವು ಸೋಲಿಸ್ಬೇಕಾತಂದ್ರ ನಾವೇನ್ ಮಾಡ್ಬೇಕಂದ್ರ ಅವನ್ನ ಪ್ರೀತಿಸಬೇಕು, ಅವನ್ನ ಪ್ರೇಮಿಸಬೇಕು. ಭಕ್ತಿ ಅಂದ್ರೆ ಏನ್ರಿ? ಸಾತ್ವ ಅತಸ್ಮಿನ್ ಪರಮ ಪ್ರೇಮ ರೂಪಾಹ ಭಕ್ತಿ. ನಾರದ ಭಕ್ತಿ ಸೂತ್ರದೊಳಗೆ ಬರೀತಾರ, ಪರಮಾತ್ಮನನ್ನು ಪ್ರೇಮಿಸಬೇಕು. ರಾಧಾ ಹೆಂಗ ಪ್ರೇಮಿಸ್ತಿದ್ಲು, ಅದೊಂದು ಪ್ರಸಂಗದ ರಾಧಾ ಅಂದು ಅದನ್ನ ನಾಳೆ ಹೇಳೋಣ ಅಂತೇಳಿ ವಾಗ್ರೂಪ ಸೇವೆಗೆ ವಿರಾಮ ಮಾಡೋಣ. ಸಾಂಬ ಜಯ ನಮ ಪಾರ್ವತೇ ಪತೆ ಹರ ಹರ.